ಒತ್ತಕ್ಷರಗಳು, ಸಜಾತಿ ಒತ್ತಕ್ಷರಗಳು. ಖ. ನಾವು ಇದು ಒತ್ತಕ್ಷರ ಇರ್ಲಿಕ್ಕಂದ್ರೆ ಹೆಂಗ್ ಓದ್ತೀವು? ಕ ಅಂತ ಹೇಳಿ ಓದ್ತೀವಿ. ಕ ಪ್ಲಸ್ ಅ ಸೇರಿದ್ರ ಕ. ಆದ್ರ ಈ ಒತ್ತಕ್ಷರ ಬಂದೈತಿ, ವ್ಯಂಜನಕ್ಕೆ ವ್ಯಂಜನ ಸೇರಿ ಏನಾತೈತಿ? ಒತ್ತಕ್ಷರ ಆಗ್ತೈತಿ. ಈಗ ಒಂದು ಕ ಬರಿಬೇಕಾದ್ರೆ ಇದ ಎಷ್ಟ್ ಅಕ್ಷರಗಳು ಸೇರಿರ್ತಾವಂದ್ರೆ ಇದ್ರೊಳಗ ಕ ಪ್ಲಸ್ ಕ ಪ್ಲಸ್ ಅ ಇಷ್ಟು ಸೇರಿದಾಗ ಇದೇನಾತೈತಿ? ಒಂದ್ ಕ ಆತೈತಿ. ಇದು ಕ ಒತ್ತಕ್ಷರ. ಕ ಪ್ಲಸ್ ಕ ಪ್ಲಸ್ ಅ.
ಕ ಪ್ಲಸ್ ಕ ಪ್ಲಸ್ ಅ ಕ.
ಹಾ, ಹೆಂಗ್ ಹೇಳ್ಬೇಕು ಇದನ್ನ? ಒತ್ತಿ ಹೇಳ್ಬೇಕ.
ಕ.
ಕ ಅಂತ ಹೇಳಿ ಓದುದಿಲ್ಲ. ಕ.
ಕ.
ಹಾ, ಕ.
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 ಗ.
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 ಗ. ನ.
ङ.
ಛ.
ಚ.
ಛ. ಜ. ಜ.
ಜ.
ಯ.
ಯ.
ಟ. ಟ. ಡ. ಡ. ನ. ತ. ತ. The. The. ನ. ಪ. ಫ. ಬ. ಬ. ಮ. ಯ. ರ. ಲ. ವ. ಶ. ಶ. ಸ. ಹ. ಳ. ಒತ್ತಿ ಹೇಳಿದ್ವಿ ನಾವು. ಈಗ ನೋಡಿ, ಬೆಟ್ಟ ಅಂತ ಓದ್ಲಕ್ ಆಗುದಿಲ್ಲ ಇದನ್ನ. ಕೆಳಗ ಟ ಕೆಳಗ ಏನೈತಿ? ಒತ್ತಕ್ಷರ ಐತಿ.
ಟ.
ಟ ಒಂದ್ ಅಕ್ಷರ ನಾವು ಒತ್ತಿ ಹೇಳ್ಬೇಕು.
ಬೆಟ್ಟ.
ಹಾ, ಬೆಟ್ಟ. ಬೆ- ಬೆಟ್ಟ ಅಂತ ಹೇಳಿ ಆಗುದಿಲ್ಲ ಇದು.
ಬೆಟ್ಟ.
ಏನಾಗ್ತೈತಿ ಇದು? ಬೆಟ್ಟ ಅಂತ ಹೇಳ.
ಬೆಟ್ಟ.
ಟ ಅನ್ನೋದು ಏನ್ ಮಾಡಿದ್ವಿ ನಾವಿಲ್ಲಿ?
ಬೆಟ್ಟ.
ಒತ್ತಿ ಹೇಳಿದೆವು, ಹೌದಿಲ್ಲ? ತಿಳಿತು ತನುಶ್ರೀ? ಇದೇನಿದು?
ಬೆಟ್ಟ. ಬೆಟ್ಟ.
ಆ ಬೆಟ್ಟ. ಆ, ಅನ್ನಪೂರ್ಣ, ಏನಿದು?
ಬೆಟ್ಟ.
ಬೇ ವ- ಬೇ ಒತ್ತಿ ಹೇಳೋದಿಲ್ಲ, ಯಾಕಂದ್ರೆ ಇಲ್ಲಿ ಒತ್ತಕ್ಷರ ಐತೆನಾ? ಇಲ್ಲ. ಬೇ ನಾರ್ಮಲ್ ಆಗಿ ಹೇಳೋದು, ಬೇ ಅಂತ ಹೇಳಿ. ಟ ಏನೈತಿಲ್ಲ, ಟ ಅಂತ ಹೇಳೋದು.
ಬೆ. ಬೆಟ್ಟ.
ಹಾ, ಬೆಟ್ಟ.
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 ಅನ್ನಪೂರ್ಣ, ಏನು?
ಬೆಟ್ಟ.
ಹ್ಮ್ ಬೆಟ್ಟ.
ಬೆಟ್ಟ.
ಗುಡ್ಡ.
ಗುಡ್ಡ.
ಚಪ್ಪಲಿ.
ಚಪ್ಪಲಿ.
ಚ ಒತ್ತದಲ್ಲ, ಚ ನಾರ್ಮಲ್ ಆಗಿ ಹೇಳೋದು.
ಚ.
ಚ ಪ ಲಿ.
ಪ. ಲಿ. ಚಪ್ಪಲಿ.
ಪ ಕೆಳಗ್ ಒತ್ತಕ್ಷರ ಎಲ್ಲಿ ಇರ್ತೈತಿ ಅದನ್ನ ಅಷ್ಟ ನಾವು ಆ ಅಕ್ಷ ಆ ಅಕ್ಷರ ಅಷ್ಟ ಒತ್ತಿ ಹೇಳೋದು.
ಅಲ್ಲಿ ಒತ್ತಿ ಹೋಗ್ಬೇಕು.
ಚಪ್ಪಲಿ.
ಚಪ್ಪಲಿ.
ಹಳ್ಳ.
ಹಳ್ಳ.
ಧನಸ್ಸು.
ಧನಸ್ಸು.
ಕೊಕ್ಕರೆ.
ಕೊಕ್ಕರೆ.
ಕತ್ತರಿ.
ಕತ್ತರಿ.
ಹದ್ದು.
ಹದ್ದು.
ಕರ್ರಗೆ.
ಕರಗೆ.
ಮಜ್ಜನ.
ಭಜನ.
ಅಮ್ಮ.
ಅನ್ನ.
ಅಣ್ಣ.
ಅನ್ನ.
ಹಗ್ಗ.
ಹಗ್ಗ.
ಲಡ್ಡು.
ಲಡ್ಡು.
ಮಟ್ಟ.
ಅನ್ನ.
ಅನ್ನ.
ಆ, ಇಲ್ಲಿ ಪದದೊಳಗ ಎಲ್ಲಾ ಆ, ಅಕ್ಷರಗಳು ಇಲ್ಲಿ ಬ- ಒತ್ತಕ್ಷರಗಳು ಎಷ್ಟು ಒತ್ತಕ್ಷರಗಳದಲ್ಲ ಅವೆಲ್ಲ ಹತ್ರ ಬಂದವ ಏನ್ ಬೇರೆ ಬಂದಾವ?
ಹತ್ರ.
ಹಾ, ಈಗ ಟ ಕೆಳಗ್ ಟ ಒತ್ತಕ್ಷರನ ಬಂದೈತಿ, ಡ ಕೆಳಗ್ ಡ ಒತ್ತಕ್ಷರನ ಬಂದೈತಿ, ಪ ಕೆಳಗ ಪ ಒತ್ತಕ್ಷರನ ಬಂದೈತಿ. ಇವೆಲ್ಲ ಅಥರ್ವ ಅಕ್ಷರಗಳು ಬಂದಾವ ಇಲ್ಲಿ ಒತ್ತಕ್ಷರ. ಅದಕ್ಕೆ ನಾವ್ ಇಲ್ಲಿ ಏನಂತ ಕರಿತೀವು? ಯಾ ಹಾ, ಯಾವ ಒತ್ತಕ್ಷರ?
ಸಜಾತಿ ಒತ್ತಕ್ಷರ. ಸಜಾತಿ ಒತ್ತಕ್ಷರ.
ಸಜಾತೀಯ ಒತ್ತಕ್ಷರಗಳು. ಇವೆಲ್ಲ ಏನು? ಇವೆಲ್ಲ ಸಜಾತೀಯ ಒತ್ತಕ್ಷರಗಳು. ಇಲ್ಲೆಲ್ಲ ನೋಡಿ, ಯ ಕೆಳಗ ಯ ಐತಿ, ರ ಕೆಳಗ ರ ಒತ್ತಕ್ಷರ ಐತಿ, ಲ ಕೆಳಗ ಲ ಒತ್ತಕ್ಷರ ಐತಿ.
ಹ. ಲ.
ಎಲ್ಲ ಸಜಾತಿ ಒತ್ತಕ್ಷರಗಳು ಅಂತ ಕರಿತೀವಿ. ತಿಳಿತಿದು?
ಹರಿ.
ಆ, ಏನಿದು ತನುಶ್ರೀ? ಇದೇನು?
ಗುಡ್ಡ.
ಹಾ, ವೆರಿ ಗುಡ್. ಚಪ್ಪಾಳೆ ತಟ್ರಿ ಎಲ್ಲರೂ. ಕಾರ್ತಿಕ್, ಆ, ಇದೇನಿದು? ಹ್ಮ್? ಹಾ, ಹೇಳ.
ಕೊಕ್ಕರೆ.
ವೆರಿ ಗುಡ್. ಚಪ್ಪಾಳೆ ತಟ್ರಿ ಎಲ್ಲರೂ. ಕಾರ್ತಿಕ್, ಇದೇನು?
ಹದ್ದ. ಹದ್ದು ಹದ್ದು.
ಹದ್ದು. ಹ್ಮ್, ಹದ್ದು. Very good. ಇದೇನು ಸಾಕ್ಷಿ? ಹ್ಮ್. ಇಲ್ಲಿ ಹೇಳ್ತಾರೆ, ಟ್ರೈ ಮಾಡ್ಲ ಆಕಿನೂ ಸ್ವಲ್ಪ. ಹಾ, ಹೇಳ್ತಾಳ ಹೇಳ್ತಾಳ.
ಕರಗೆ.
ಹಾ, ಇಲ್ಲಿ ಹಾ, ಇಲ್ಲಿ ತಪ್ಪಿಳಿಲ್ಲಕ್ಕೆ ಕರಗೆ ಅಂತ ಹೋದಳು.
ಕರಗೆ. ಕರಗೆ.
ಕರಗೆ ಅಂದ್ರ ರ ರ ಒತ್ತಿ ಹೇಳಿಲ್ಲಕ್ಕೆ, ಹೌದಿಲ್ಲ?
ಕರ್ರಗೆ. ಕರ್ರಗೆ.
ಹಾ, ಕರ್ರಗೆ ಅಂತ ರ ಏನ್ ಮಾಡ್ಬೇಕು ನಾವು? ಒತ್ತಿ ಹೇಳ್ಬೇಕು. ರ ಕೆಳಗೆ ಒತ್ತಕ್ಷರ ಐತಿಲ್ಲ?
ಕರ್ರಗೆ.
ಹ್ಮ್ ಇದು ಒತ್ತಕ್ಷರ ಇರ್ಲಿಕ್ಕಂದ್ರ ನೀ ಹೇಳಿದ್ ಬರಬರಿ, ಕರಗೆ ಅಂತ ಹೇಳ್ತಾನೆ. ರ ಕೆಳಗೆ ಒತ್ತಕ್ಷರ ಐತಿ, ಕರ್ರಗೆ. ನಂದಿನಿ, ಇದೇನು?
ಅಮ್ಮ.
Very good. Annapurna, ಏನಿದು? ಏನಿದು?
ಅಮ್ಮ.
ವೆರಿ ಗುಡ್. ಕೊಂಡು ಇದೇನು? ಎಲ್ಲರೂ ಒಟ್ಟಿಗೆ ಹೇಳ್ರಿ.
ಅಣ್ಣ.
ಇದೇನು?
ಅಕ್ಕ.
ಇದು?
ಲಡ್ಡು.
ಇದು?
ಮೊಟ್ಟೆ.
ಹ್ಮ್, ಇದು?
ಅಣ್ಣ.
ಹ್ಮ್. ಇದು ಬರ್ಕೋರಿ. ಬರ್ಕೊಂಡ ಇಂಥವು ಸಜಾತಿ ಒತ್ತಕ್ಷರಗಳನ್ನ ಒಂದ್ ಐವತ್ತು ಶಬ್ದ ಬರ್ಕೊಂಬರ್ಬೇಕು ಸಜಾತಿ ಇರುವ.